ಇದ್ರ ಮೇಲೆ ಕುತ್ಕೊಂಡು ಒಂದು ಸವಾರಿ ಮಾಡ್ಬೋದು, ಹಂಗೈತೆ ಮೀನು. ನೋಡಿದ್ರೆ ಭಯ ಆಗ್ಬೇಕು ಅಣ್ಣ. ಇದು ತಲೆ ಇದು ಅಂದಾಜಾಗ ಒಂದು ಎಷ್ಟು ಕೆಜಿ ಬರ್ಬೋದು ಇದು?
800 ಗ್ರಾಮ್ 1 ಕೆಜಿ ಬರ್ತದೆ.
ಒಂದು ಪೀಸ್ 800 ಗ್ರಾಮ್, ಹೆಚ್ಚು ಕಮ್ಮಿ 1 ಕೆಜಿ ಒಂದು ತಲೆ.
1 ಕೆಜಿ.
ನೋಡು ಗುರು, ಇಲ್ಲಿ
ನಾವು ಈ ತಲೆನ ಒಂದು 200 ರೂಪಾಯಿ ಮಾರ್ತೀವಿ, 200 ರೂಪಾಯಿ ಕೊಡ್ತೀವಿ.
ನಮ್ಮ ದೇಶಲ್ಲಿಗೆ ಒಳ್ಳೆ ಮಸಾಲೆ ಬರುತ್ತಾ thava fish fry ತಿನ್ನೋಣ ಅಂತ ಬಂದಿದ್ದೀನಿ. ಅದು ಅಲ್ಲದೆ ಯಾವ ಸ್ಪಾಟು ಮಂಡ್ಯಗೆ ತುಂಬ ಫೇಮಸ್ ಆಗಿರೋ ನಮ್ಮ ದೇಶಹಳ್ಳಿಲಿ ಭರ್ಜರಿ fish ಲ್ಯಾಂಡ್ ಅಂತ ಈ ಜಾಗಕ್ಕೆ ಬಂದಿದ್ದೀನಿ. ತಿನ್ನೋಣ, ಮೀನನ್ನ ಟೇಸ್ಟ್ ಮಾಡೋಣ. ಇಲ್ಲಿ ಸೊ ಎರಡು ವೆರೈಟಿ ಸಿಗುತ್ತೆ ಫಿಶ್ಶು, ಒಂದು ಕಾಟ್ಲಾ ಅಂತ, ಇನ್ನೊಂದು ಜಿಲೇಬಿ. ಇವರೇ ಹಿಡ್ದು ಇವರೇ ತೊಳೆದು ಕ್ಲೀನಾಗಿ ಕಟ್ ಮಾಡಿ ಪ್ರತಿಯೊಂದು ಐಟಮ್ನ ಎಲ್ರಿಗೂ ಕೊಡ್ತಿದ್ದಾರೆ. ಬನ್ನಿ ಹೋಗ್ಬಿಟ್ಟು ಟೇಸ್ಟ್ ಮಾಡ್ಕೊಂಬರೋಣ.
ಪ್ಯಾನ್ ಹಾಕ್ರ.
ಸೊ ಮಧ್ಯಾಹ್ನ ಎಲ್ಲ ಸೊ ಫುಲ್ಲು ರಶ್ ಇರುತ್ತಣ್ಣ.
ಹಾಂ, ಮಧ್ಯಾಹ್ನ ಊಟ ಟೈಮ್ ರಶ್ ಇರ್ತದೆ.
ಆದರೂ ಸೊ ಹಳ್ಳಿಲೆಲ್ಲ ಬಟ್ ರಾತ್ರಿ ಹೊತ್ತು ಬಂದು ಜನ ತಿಂತಾರಲ್ಲ, ಗ್ರೇಟ್. ಆದರೂ
<laughs>
ನಾನು ಇಷ್ಟು ಜನ ಇರಲ್ಲ ಅಂತ ಅಂದ್ಕೊಂಡೆ.
ಇವತ್ತೇ ಕಮ್ಮಿ ಜನ.
ಹಾಂ, ಅದೆಲ್ಲ ಜಿಲೇಬಿನೇ ಅದು ಎಲ್ಲ ಪೂರ್ತಿ.
ಎಲ್ಲ ಜಿಲೇಬಿ, ಎಲ್ಲ ಜಿಲೇಬಿ, ಅದು ಮಾತ್ರ ಕೇರಳ, ಎಲ್ಲ ಜಿಲೇಬಿ.
ಸೊ ಕಾಟ್ಲ ಮಾತ್ರ ಸೊ ಚಿಕ್ಕ ಚಿಕ್ಕದಾಗಿ ಹೊಡೆದು ಇದು ಮಾಡ್ಕೊಡೋದು.
ಹ್ಞೂ, fish ಕಬಾಬ್. ಹಾಂ, ಬೇರೆ ಕಡೆ ಕಬಾಬ್ ಮಾಡ್ತಾರೆ, ನಾವು ಅದನ್ನು ಸ್ಲೈಸ್ ಮಾಡ್ತೀವಿ.
ಹಾಂ ಹಾಂ, ಓಕೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಗಾತ್ರ ಕಾಣಿಸ್ತಾ ಇದೆ ಫಿಶ್ಶು.
<laughs>
ನೋಡಿ ನೋಡಿ ಅಣ್ಣ,
ಹೇಳಿ ಹೇಳಿ.
ತಮ್ಮ ಹೆಸರು?
ಶಿವರಾಮ್.
ಶಿವರಾಮು. ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ ನಿಮ್ಮದು fish ಅಂಗಡಿ?
ಇಲ್ಲಿ ಬಂದು 8 ವರ್ಷ ಆಯ್ತಣ್ಣ. ನಾವು ಸ್ಟಾರ್ಟ್ ಮಾಡಿ 15 ವರ್ಷ ಆಯಿತು.
ಎಷ್ಟು, 15 ವರ್ಷ?
ಹಾಂ, ಇಲ್ಲಿಗೆ ಬಂದು 8 ವರ್ಷ ಆಯಿತು. ಮನೆ ಮುಂದೆ ಮಾಡ್ತಿದ್ದೆ ಫಸ್ಟು.
ಹಾಂ ಹಾಂ. ಅಣ್ಣ, ನಿಮ್ಮಲ್ಲಿ ಏನೇನು ಸಿಗುತ್ತೆ?
ಇದು ರಘು, ಇದು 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 ಕಟ್ಲ, ಸಿಲ್ವರ್ ಕಟ್ಲ ಅಂತೀವಿ.
ಹಾಂ, ಇದು ರಘು ಮೀನಾ ಇದು? ಹಾಂ, ಇದು ರಘು ಮೀನು ಇದು. ಓಕೆ.
ತುಂಬ ಚೆನ್ನಾಗಿರ್ತದೆ. ಮುಳ್ಳು ಕಮ್ಮಿ, ಬೋನ್ ಕಮ್ಮಿ ಇರ್ತದೆ.
ಹಾಂ ಅಣ್ಣ, ಇದು ಎಷ್ಟು ಕೆಜಿ ಬರ್ಬೋದು ಇದು?
ಇದೊಂದು 7-8 ಕೆ ಬರುತ್ತೆ.
ಒಂದೇ 7-8 ಕೆಜಿ ಬರುತ್ತಾ ಅಣ್ಣ ಇದು?
ಹಾಂ, ಒಂದು 2 ಕೆ ಬರುತ್ತೆ.
ಇದೊಂದು 2 ಕೆಜಿ ಬರುತ್ತೆ.
ಹೌದು.
ಹಾಂ, ಓಕೆ ಓಕೆ.
ಸ್ಲೈಸ್ನ ಇದೇ ಮೀನು ಹಾಕೋದು.
ಸ್ಲೈಸು, ಸ್ಲೈಸ್ ಬಿಟ್ಟರೆ ಇನ್ನೇನು ಸಿಗುತ್ತೆ?
ಹ್ಞೂ, thava fry ಜಿಲೇಬಿ ಹಾಕ್ತೀವಿ.
ಜಿಲೇಬಿ, thava fry.
thava fry. ಹಾಂ, ಮಧ್ಯಾಹ್ನ ಊಟ ಇರುತ್ತೆ, ಮುದ್ದೆ ಮೀನು ಸಾರು ಎಲ್ಲ, ಅದು ಚೆನ್ನಾಗಿರುತ್ತೆ.
ಅಣ್ಣ ಹೆಂಗೆ ಮೀನು ಒಂದು? ಹಾಂ, ಓಕೆ. ಅಣ್ಣ ಹೆಂಗೆ ಫಿಶು ನಿಮ್ಮಲ್ಲಿ?
ಫಿಶಲ್ಲಿ ನಾವು ಅಣ್ಣ 50, 60, 70, 80, 100 ರೂಪಾಯಿ ಸೈಜ್ ಮೇಲೆ ಮಾರ್ತೀವಿ.
ಅಂದರೆ ಸೈಜ್ ಮೇಲೆ ಹೋಗುತ್ತೆ.
ಹಾಂ, ಇದು ಮಾತ್ರ ಪ್ಲೇಟ್ ಲೆಕ್ಕ 50 ರೂಪಾಯಿ.
ಓಕೆ ಓಕೆ. ಇದು
ಒಂದು ಹಾಂ, ಈ ಥರ ಪ್ಲೇಟ್ ಲೆಕ್ಕ ಬರುತ್ತೆ.
ಓಕೆ ಓಕೆ.
ಈ ಥರ ನೋಡಿ, ಏನು ಪಳ ಪಳ ಅಂತ ಐತೆ.
ಹಾಂ ಹಾಂ. ಇದು ಪ್ಲೇಟ್, ಇದೆಲ್ಲ ಸ್ವಲ್ಪ ಪ್ಲೇಟ್ ಲೆಕ್ಕ ಬರುತ್ತಾ?
ಪ್ಲೇಟ್ ಲೆಕ್ಕ ಇದು 50 ರೂಪಾಯಿ.
ಓಕೆ. ಇದು ಸಹ 50 ರೂಪಾಯಿ.
ಹ್ಞೂ, 6 ಪೀಸ್ 7 ಪೀಸ್ ಬರ್ತದೆ, 6-7 ಬರ್ತದೆ.
ಅಣ್ಣ ಪ್ಲೇಟ್ಗೆ ಎಷ್ಟು ಪೀಸ್ ಬರುತ್ತೆ ಇದು? ಎಷ್ಟು?
deshahalli ನಮ್ಗೆ deshahalli ಕೆರೆನ ಇಲ್ಲ, ಒಂದು ಅರ್ಧ ಕಿಲೋಮೀಟರ್ ಆರ್ಸಿಂದ ಒಂದು ಒಳಗಡೆ ಹೋದರೆ ದೊಡ್ಡ ಕೆರೆ ಐತೆ.
ಹಾಂ, ಓಕೆ.
ನಮ್ಮೂರಲ್ಲಿ ಒಂದು 50-60 ದೋಣಿ ಐತೆ ಮೀನು ಹಿಡಿದು.
ಹಾಂ ಹಾಂ,
ಎಲ್ಲ ಅದೇ ಕೆಲಸ,
ಎಲ್ಲ ಅದೇ ಕೆಲಸ.
ಎಲ್ಲ ಅದೇ ಕೆಲಸ.
Okay okay.
ಹಂಗಾಗಿ ಇಲ್ಲಿ ಮೀನು ಸ್ವಲ್ಪ ಫ್ರೆಶ್ ಆಗಿ ಸಿಗ್ತದೆ ಅಂತ ಜನ ಇಷ್ಟಪಡ್ತಾರೆ.
ಹಾಂ
ತಿರ್ಗಾ ಒಂದು ನೀರು ಫ್ರೆಶ್ ಆಗೈತೆ, ಕಾವೇರಿ ನೀರು.
ಹಾಂ ಹಾಂ
ಬಾಕಿ ನಾವು ಕೆರೆಗಳಂಗೆ ಗಲೀಜು ನೀರೇನು ಬರಲ್ಲ.
ಹಾಂ ಹಾಂ.
ಕಾವೇರಿ ನೀರು ಹಂಗಾಗಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದಲ್ಲ, ಅದಕ್ಕೆ ಜನ ಬೆಂಗಳೂರಿಂದ ಹುಡುಕ, ಬೆಂಗಳೂರು, ಮೈಸೂರು, ಚನ್ನಪಟ್ಟಣ, ರಾಮನಗರ, ಕುಣಿಗಲ್ಲು, ತುಮಕೂರು, ಈ ಕಡೆ ಬೆಳ್ಳೂರು ಕ್ರಾಸು, ನಾಗಮಂಗಲ, ಅಲ್ಲಿಂದನೂ ಬರ್ತಾರೆ.
ಹಾಂ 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 ನಿಮಗೆ ಜನ.
ಯಾವಾಗ ಗೌರ್ಮೆಂಟ್ ರಜೆ ಇರ್ತದೆ ಜನ ಜಾಸ್ತಿ ಕಡೆ ಜನ ಇರ್ತಾರೆ ಅವತ್ತು.
ಹಾಂ ಹಾಂ ಓಕೆ. ಹಾಂ, ಯಾವ ಮೀನಣ್ಣ ಇದು?
ಟೈಗರ್ ಜಿಲೇಬಿ ಅಂತೀವಿ.
ಯಾವುದು?
ಟೈಗರ್ ಜಿಲೇಬಿ, ಜಿಲೇಬಿನೇ ಟೈಗರ್,
ಟೈಗರ್ ಜಿಲೇಬಿನ ಇದು?
ಟೈಗರ್ ಜಿಲೇಬಿನೇ
ಅಣ್ಣ ಸ್ವಲ್ಪ ಎತ್ತಿ ತೋರಿಸಿ ಅಣ್ಣ ಕ್ಲೀನಾಗಿ ಹಂಗೆ. ಹಾಂ, ಸ್ಟ್ರೈಟಾಗಿ ಇಟ್ಕೊಳ್ಳಿ ಅಣ್ಣ.
ಇದು ಚೆನ್ನಾಗಿರುತ್ತೆ ಟೇಸ್ಟ್ಗೆ. ಹಾಂ, ಟೇಸ್ಟ್ ಇದು ಚೆನ್ನಾಗಿರುತ್ತೆ.
ಹಂಗೆ ಹಂಗೆ ನೋಡಿ, ಇದು ಟೈಗರ್ ಜಿಲೇಬಿ. ನಾ ಇದೆ ಹಂಗೆ ಇದು ಒಂದು ಮೀನು. ಸೊ ಇದು ತಗೋತೀನಿ ಅಂದ್ರೆ ಎಷ್ಟಾಗುತ್ತೆ ಇದನ್ನ?
ಇದೊಂದು 150 ರೂಪಾಯಿ ಆಗುತ್ತೆ ಇದು.
ಇದು ಸೊ 150 ರೂಪಾಯಿ.
ಹಾಂ, 100 ರೂಪಾಯಿಂದ ಐತೆ, 80 ರೂಪಾಯಿಂದ ಐತೆ, 50 ರೂಪಾಯಿಂದ ಐತೆ.
150 ರೂಪಾಯಿ ವರ್ತಾಗಿ ಇಷ್ಟುದ್ದ ಮೀನು ಕೊಡ್ತಾರೆ ನೋಡ್ರಪ್ಪ. ಸೊ 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸೈಜ್ ನೋಡಿ. ಹಾಂ,
ದೇಶಲ್ಲಿಗೆ ಯಾಕೆ ಬರಬೇಕು? ಈ ಥರ ಇಷ್ಟಿಷ್ಟು ಉದ್ದ ಇರೋ ಮೀನು ತಿನ್ನಕ್ಕೆ ಬರಬೇಕು. ನೋಡುಗರು ಎಷ್ಟು ಉದ್ದ ಇದೆ. ಅಯ್ಯಯ್ಯಪ್ಪ, ರಣ ಬಾಕ. ಇದು ಕಾಟ್ಲ ಅಂತೆ, ಹೆಂಗಿದೆ ಗುರು. ಇದು ಸಿಲ್ವರ್ ಕಾಟ್ಲ ಅಂತೆ. ಇದು ಸಖತ್ತಾಗಿದೆ. ಇದ್ರ ಮೇಲೆ ಕುತ್ಕೊಂಡು ಒಂದು ಸವಾರಿ ಮಾಡ್ಬೋದು, ಹಂಗೈತೆ ಮೀನು. ನೋಡಿದ್ರೆ ಭಯ ಆಗ್ಬೇಕು. ನೋಡ್ಬೋದು ಇಲ್ಲಿ ಎಷ್ಟು ಉದ್ದ ಇದೆ ಅಂತ. ನೋಡಿ ಇಲ್ಲಿ ಹಿಂಗೆ ಹಿಂಗೆ ತೋರಿಸ್ತೇನೆ ನೋಡಿ ಇಲ್ಲಿ. ಯಪ್ಪ, ಇಲ್ಲಿ ಬರೋಬ್ಬರಿ ಎವ್ರಿ ಡೇ 30 kg ಹೋಗುತ್ತಂತೆ. ಭಾನುವಾರ ಬಂದ್ರೆ ಇನ್ನೂ ಜಾಸ್ತಿ ಹೋಗುತ್ತೆ ಇದು.
ಫ್ರೆಶ್ ನೀರೆಲ್ಲ ಹಾಕಿ ತೊಳೆದಿದ್ದೀವಿ ನೋಡಿ, ಯಾವ ಥರ ಪಳ ಪಳ ಅಂತ ಆಯ್ತು ನೋಡಿ.
ಓಕೆ ಓಕೆ, ಎಲ್ಲ ಫ್ರೆಶ್ ನೀರಲ್ಲಿ ಹಾಕಿ ಅಣ್ಣ ನೀವು ತೊಳೆದು.
ಹಾಂ, ಎಲ್ಲ ಇಲ್ಲ, ಇನ್ನೂ ಉಪ್ಪು ನೀರು ಹಾಕಿ ತೊಳಿತೀರಿ ಮತ್ತೆ ಉಪ್ಪು ನೀರು ಹಾಕಂದು ತೊಳಿತೀವಿ.
ಅಣ್ಣ ಇದೇ ಸೊ ಇನ್ನೊಂದು ಸಲ ತೊಳಿತಾ ಏನಿದು? ಆ ಓಕೆ ಓಕೆ, ಅಂದರೆ ಸೊ ಮಸಾಲೆ ಹಿಡೀಲಿ ಅಂತನಾ ಅಥವಾ?
ಹೌದು ಹೌದು ಹೌದು, ಸ್ವಲ್ಪ ಉಪ್ಪು ಹಿಡಿಬೇಕಲ್ವಾ, ಹಂಗಾಗಿ <laughs> ಪಾಕ್ ನೀರು ತೊಳಿತೀವಿ ನೋಡಿ.
ಹಾಂ ಹಾಂ ಹಾಂ, ಸೊ ಟೇಸ್ಟ್ ಬರ್ಬೇಕಂದ್ರೆ ಸೊ ಉಪ್ಪು ಹಿಡಿಬೇಕಂತ. ಇದು ಒಂದು ಪ್ಲೇಟ್ಗೆ ಸೊ 60 ರೂಪಾಯಿ ಅಣ್ಣ.
ಹಾಂ, 50 ರೂಪಾಯಿ, 50 ರೂಪಾಯಿ ಪ್ಲೇಟ್ ಲೆಕ್ಕ
ಎಷ್ಟು? 50 ರೂಪಾಯಿ. ನೋಡಿ, ಪ್ಲೇಟ್ಗೆ 50 ರೂಪಾಯಿ ಅಂತ ಇದು. ಎಷ್ಟೆಷ್ಟು ದಪ್ಪ ಇದೆ ನೋಡಿ, ತುಂಬ ಚೆನ್ನಾಗಿದೆ ಮಾತ್ರ.
ನೋಡಿ. ಏನು ಏನು ವೈಟ್ ಆಗೈತೆ, ಬಂಗಾರ ಇದ್ದಂಗೆ ಐತೆ ನೋಡಿ, ವೈಟ್ ಆಗೈತೆ ನೋಡಿ.
ಹೌದೌದು ಹೌದೌದು ಹೌದೌದು
ಏನು ಪೀಸ್ ನೋಡಿ ಯಾವ ಥರ ಐತೆ, ಮತ್ತೆ ಮಿಠಾಯಿ ಇದ್ದಂಗೆ ಇರುತ್ತೆ.
ಹೌದೌದು, ನೋಡಿದ್ರೆ ಗೊತ್ತೈತೈತೆ ಬಿಡೋಣ.
<laughs>
ಏನು ತವಾ ಪೂರ್ತಿ fish ಅಣ್ಣ?
ಹೌದು
ಆಯಿಲ್ ಸನ್ ಪ್ಯೂರು.
ಹೌದು, ಸಂತೂರ ಹಾಕೋದು ಅದೇ ಯಾವಾಗಲೂ ಸಂತೂರ ನೋಡಿ, ಬೆಳಗ್ಗೆಯಿಂದ ಸ್ಟಾಕ್ ಇದೆ.
ಹಾಂ ಹಾಂ, ಇವ್ರದ್ದು ಓನ್ fish ಮಸಾಲೆ ಎಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋ ರೀತಿ ಚೆನ್ನಾಗಿ ಕಲಿಸ್ತಾವ್ರು ನೋಡಿ ಅಣ್ಣ. ಕೈಯಲ್ಲಿ ಕಲ್ಸಲ್ಲ ನೀವು, ಸೊ ಮುಳ್ಳು ಹೊಡಿಯುತ್ತೆ ಅಂತನಾ?
ಇಲ್ಲ ಇಲ್ಲ, ಮುಳ್ಳು ಆರಾಮ ಮುಳ್ಳು ಹೊಡೆದೇ ಹೊಡಿತದೆ ಮುಳ್ಳು.
ಹಾಂ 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 ಹಾಂ, ಹೊಡೆದಿರೋ ಕಾಟ್ಲ ಕೊತ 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 ಅಂತ ಬೇಯ್ತಿದೆ ನೋಡ್ರಪ್ಪ.
ಸರ್ ಲೊಕೇಶನ್ ಎಲ್ಲ ಸರ್ ಏನು ಬರುತ್ತೆ?
ಲೊಕೇಶನ್ ಅಂತಂದ್ರೆ ಈಗ ಬೆಂಗಳೂರು ಮೈಸೂರು ಹೈವೇಯಿಂದ ಕೊಪ್ಪ ಸರ್ಕಲ್ ಅಂತ ಐತೆ.
ಹಾಂ
ಇದು ಬೆಳ್ಳೂರು ಕ್ರಾಸು ನಾಗಮಂಗಲ ರಸ್ತೆ ಇದು.
ಹಾಂ
ಅಲ್ಲಿಂದ ಕೊಪ್ಪ ಸರ್ಕಲಿಂದ ಒಂದು 2.5 ಕಿಲೋಮೀಟರ್, 2 ಕಿಲೋಮೀಟರ್ ಜರ್ನಿ ಅಷ್ಟೇ.
ಓಕೆ.
ಅಲ್ಲಿಂದ ಬಂದರೆ ದೇಶಹಳ್ಳಿ ಗೇಟ್ ಸರ್ಕಲ್ ಸಿಗುತ್ತೆ ಸ್ಟಾರ್ಟಿಂಗಲ್ಲಿ.
ಹಾಂ,
ಸರ್ಕಲಿಂದ ಲೆಫ್ಟ್ ಸೈಡ್ ಮೊದಲನೇ ಅಂಗಡಿ ನಮ್ಮದೇ ದೊಡ್ಡ ಅಂಗಡಿ. ಗೊತ್ತಾಗುತ್ತೆ ಜನ ಎಲ್ಲಿ ಜಾಸ್ತಿ ಇರ್ತಾರೆ ಅಂತ. ಜನ ಜಾಸ್ತಿ ಇರೋ ಅಂಗಡಿನೇ ನಮ್ಮದು.
ನಿಮ್ಮದೇ?
ಹಾಂ, ಎಲ್ಲಿ ಜನ ಜಾಸ್ತಿ ಇರ್ತಾರೆ ಅಂದರೆ ಅದೇ ಅಂಗಡಿ ನಮ್ಮದೇ.
ಓಕೆ ಅಣ್ಣ, ನಿಮ್ಮ ಅಂಗಡಿ ಹೆಸರೇನು ಹೇಳಿದ್ರಲ್ಲ?
ಭರ್ಜರಿ fish land.
ಭರ್ಜರಿ fish ಲ್ಯಾಂಡು.
ಹಾಂ, deshahalli ಭರ್ಜರಿ fish ಲ್ಯಾಂಡ್ ಅಂತೇಳಿ.
ಅಣ್ಣ ಟೈಮಿಂಗ್ಸು?
ಟೈಮಿಂಗ್ಸ್ ಬೆಳಿಗ್ಗೆ 10 ಗಂಟೆ ಅಂದ್ರೆ ರಾತ್ರಿ 10 ಗಂಟೆ.
ಸೊ 10 ಗಂಟೆಯಿಂದನೇ ಸಿಗುತ್ತಾ ಫಿಶ್ಶು ತವಾ?
ಹ್ಞೂ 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 ತವಾ ಸಿಗುತ್ತೆ 10 ಗಂಟೆ. ಮಧ್ಯಾಹ್ನ ಊಟ ಸಿಗುತ್ತೆ, ಮೀನು ಮುದ್ದೆ ಮೀನು ಸಾರು ಊಟ ಸಿಗುತ್ತೆ. ಅದು ಚೆನ್ನಾಗಿರ್ತದೆ, ಚೆನ್ನಾಗಿರ್ತದೆ.
ಹಾಂ, ಈ ಥರ ಆರಾಮಾಗಿ ಕುತ್ಕೊಂಡು ಫ್ಯಾಮಿಲಿ ಬಂದು ನೆಮ್ಮದಿಯಾಗಿ ತಿನ್ಕೊಂಡು ಹೋಗ್ತಾರೆ. ಹಾಕಿ ಹಾಕಿ
ಸೊ ಸ್ಲೈಸ್ ಯಾರಿಗಪ್ಪ?
ಹಾಕಿ ಹಾಕಿ. ಇಲ್ಲ ಹಾಕಿಸ್ತಾರೋ ಜಿಲೇಬಿ ಕಟ್ಲ ಎರಡು ಹಾಕ್ಸ್ತಾ ಇದ್ದೀನಿ ಒಂದೇ ಪ್ಲೇಟ್ಗೆ. ಆಹಾ, ಫೈನಲಿ ಒಂದು ಜಿಲೇಬಿ ಫಿಶ್ಶು, ಆಮೇಲೆ ಇದು ಸೊ ಕಾಟ್ಲ ಇದೊಂದು ತೊಗೊಂಡಿದ್ದೀನಿ. ಇದ್ರ ಮೇಲೆ ಒಳ್ಳೆ ಮಸಾಲೆ ಹಾಕಿ ಸ್ಪೈಸಿಯಾಗಿ ಬೇಯಿಸಿ ಸೊ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆ ಒಂದು ಲೆಮನ್ ಕೊಟ್ಟಿರ್ತಾರೆ, ಆಮೇಲೆ ಜೊತೆಗೆ ಸೊ ಈರುಳ್ಳಿ ಇರುತ್ತೆ. ಇನ್ನೂ ನಾನು ತಿಂದಿಯಲ್ಲ ಫಿಶ್ನ, ಜಸ್ಟ್ ಮಸಾಲೆ. ಮಸಾಲೆನೇ ಈ ರೇಂಜ್ಗಿದೆ, ಇನ್ನು ಫಿಶಿನ ಯಾವ ರೇಂಜ್ಗೆ ಇರಬೇಡ. ಓಕೆ, ನೋಡಿ ನೋಡಿ ಹೆಂಗೆ ಹಾಕೋರೆ ಮೇಲೆ ಮಸಾಲೆ ಕೋಟಿಂಗು ನೋಡಿ, ಚೆನ್ನಾಗಿದೆ ಒಂಥರ ಖಾರ ಸ್ಪೈಸಿ ತಿನ್ನೋರ್ಗಂತೂ ಒಳ್ಳೆ ಖಾರವಾಗಿದೆ. ನೋಡಿ ಇದು ಹಂಗೆ ಬರ್ತಿದೆ ಫಿಶ್ಶು ಕೈಗೆ. ಇಲ್ಲಿ ಹಿಂಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಫುಲ್ಲು ಸ್ಮೋಕು. ಓಕೆ, ಟೇಸ್ಟ್ ಮಾಡುವ ಈಗ. ಇದು ನೋಡಿ ಮೀಟ್ ನೋಡಿ, ಆಹಾ ಹಾ, ಏನು ಗುರೋದು, ತುಪ್ಪ ತುಪ್ಪ ನೋಡುವ ಹೆಂಗಿದೆ. ಉಪ್ಪು ಹುಳಿ ಖಾರ ಮೂರು ಇದೆ. ಅಷ್ಟಾಗಿ ನನಗೆ ಫಿಶ್ಶು ತಿನ್ನೋಕೆ ಬರಲ್ಲ, ಆ ಟೇಸ್ಟ್ಗೆ ಬಿಡೋಕ್ಕಾಗ್ತಿಲ್ಲ. ಹ್ಞೂ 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 ಇಲ್ಲಿ ಮೀನು ಹೈಲೈಟು, ಇವ್ರು ಮಾಡೋ ಖಾರ ಹೈಲೈಟು, ನಿಜ ಗೊತ್ತಿಲ್ಲಪ್ಪ. ಬಟ್ ನಾನು ಹೇಳ್ಬೇಕಂದ್ರೆ deshahalli ಫಿಶ್ಶೇ ತುಂಬ ಫೇಮಸ್ಸು. ನೆಕ್ಸ್ಟ್ ಲೆವೆಲ್ ಗುರು ಮೀನು ಮಾತ್ರ. ಸ್ವಲ್ಪ ತಿನ್ನೋರು ನೋಡಿ ಮಾಡಿ ತಿನ್ನಿ, ಈ ಥರ ಮುಳುಗಳಿರುತ್ತೆ, ನೋಡಿ ಮಾಡಿ ತಿನ್ನಿ. ಆರಾಮಾಗಿ ಜಾಗ ಇದೆ, ಆರಾಮಾಗಿ ಕುತ್ಕೊಂಡು ನೆಮ್ಮದಿಯಾಗಿ ತಿನ್ಕೊಂಡು ಹೋಗ್ಬೋದು. ಇದೊಂದು ಹೇಳೋದು ನೋಡಪ್ಪ, ಅದ್ಭುತ. ನಾನು ತೊಗೊಂಡಿರೋ ಫಿಶ್ಶು ಸೊ 60 ರುಪೀಸ್ ಇದು. ಈ ಬೋನ್ಲೆಸ್ಸು 50 ರುಪೀಸ್ಗೆಲ್ಲ ಸಿಗುತ್ತೆ ನಿಮಗೆ. ಇದು ಟೇಸ್ಟ್ ಮಾಡ್ದು ಇದು ಮಾಡೋಣ ನೋಡಿ. ಇದು ಆಹಾ, ತುಪ್ಪ ತುಪ್ಪ ಏಡಿಲೇ ಇಲ್ಲ, ಫಿಶಲ್ಲೂ ಇದೆ. Nice nice. ಇದು ಕಾಟ್ಲಾದು. ಬಿಸಿ ಬಿಸಿ ತಿಂದಾಗ ನಿಮಗೆ ಸಿಕ್ಕಾಪಟ್ಟೆ ಸಾಫ್ಟ್ ಇರುತ್ತೆ. ನಾನು ತಗೊಂಡಲ್ಲ, ಸ್ವಲ್ಪ ಜಾಸ್ತಿ ಹೊತ್ತಾಯಿತು, ಅದರಿಂದ ಲೈಟಾಗಿ ಸ್ವಲ್ಪ ಹಾರ್ಡ್ ಥರ ಫೀಲ್ ಇದೆ. ಬಟ್ ಆದರೂ ಆ ಮಸಾಲೆ ಟೇಸ್ಟ್ಗೆ ಅದನ್ನ ಆ ಫಿಶ್ಶು ಬಿಟ್ಕೊಡ್ತಿಲ್ಲ. ನೆಕ್ಸ್ಟ್ ಲೆವೆಲಪ್ಪ, ಏನು ಹೇಳೋಕ್ಕಾಗುತ್ತೇನಾ, ಕೈಗೂ ಬಾಯಿಗೂ ಪುರ್ಸೊತ್ತಿಲ್ದಂಗೆ ತಿನ್ಬೇಕಷ್ಟೇನಾ. ಭರ್ಜರಿ ಫಿಶ್ ಲ್ಯಾಂಡ್, ಫಿಶ್ಶು ಕೂಡ ಭರ್ಜರಿಯಾಗಿದೆ. ಇವ್ರಿಟ್ಟಿರೋ ಇವ್ರ ಅಂಗಡಿ ಹೆಸರು ಕೂಡ ಭರ್ಜರಿಯಾಗೇ ಇದೆ. ನಿಮಗೆ ಇಲ್ಲಿ ತವಾ fish ಅಷ್ಟೇ ಅಲ್ಲದೆ ಮಧ್ಯಾಹ್ನ ಬಂದರೆ ಫಿಶ್ದು ತಲೆ, ಫಿಶ್ಶು ಎಲ್ಲ ಸಿಗುತ್ತೆ. ಇದು ಎಷ್ಟು ಗಂಟೆಗೆ ಅಂತಂದರೆ ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆದರೆ ಸಾಯಂಕಾಲ 4 ಗಂಟೆವರೆಗೂ ನಿಮಗೆ ಮುದ್ದೆ ಊಟ ಸಿಗುತ್ತೆ. ಜೊತೆಗೆ ರೈಸು ಇರುತ್ತೆ, ನೀವು ಯಾವ್ದು ಬೇಕಾದ್ರೂ ಹಾಕಿಸ್ಕೊಂಡು ತಿನ್ಬೋದು. ಇನ್ನು ತವಾ fish ಬಂದು ನಿಮಗೆ ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ನೀವೇನಾದರೂ deshahalliಗೆ ಬಂದರೆ ಈ ಥರ ಫಿಶ್ನ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ಸ್ಟಾಗೆ ಹೋಗ್ಬಿಟ್ಟು ಫಾಲೋ ಮಾಡಿ. ಇಷ್ಟು ಹೇಳ್ತಾ ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಈ ಥರ ಹೆಚ್ಚು ವಿಡಿಯೋ ಬರ್ತಾನೆ ಇರುತ್ತೆ, ಮುಂದಿನ ವೀಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.